ನೋಡಿ, ಇವತ್ತು ಸ್ಪ್ರಿಂಕ್ಲರ್ ಹಚ್ಚಿದ್ದಾರೆ ಇವರು. ನಮ್ಮ ಇಲ್ಲಿ ಪಕ್ಕದ ಹೊಲದವರು ಕಬ್ಬು ಹಚ್ಚಿದ್ದಾರೆ. ಕಬ್ಬಿನೊಳಗಡೆ ಬೋರ್ ಆನ್ ಮಾಡಿದ್ದಾರೆ, ಸ್ಪ್ರಿಂಕ್ಲರ್ ಹಾಕಿದ್ದಾರೆ. ನೋಡಿ ಎಷ್ಟು ಚಂದ. ಫುಲ್ ಮಳೆ ಮಳೆ ಬಂದಂಗೆ ಆಗ್ತೈತಿ. ಅಷ್ಟು ಸ್ಪ್ರಿಂಕ್ಲರ್ ಭಾರಿ ಜೋರು ಹೊಡ್ಯಾಕತ್ತೈತಿ. ಹಿಂಗ ನಾವು ಈ ಕಡೆ ಬಂದೇವಿ. ಮಗ್ಲ ಉಳ್ಳಾಗಡ್ಡಿ ಹೊಲ ಐತ್ರಿ. ಅದ್ರ ಮಗ್ಲ ತೆಂಗಿನ ಗಿಡ, ಆಮೇಲೆ ಇವು ಬಾಳೆ ಗಿಡ ರೀ. ಇವು ನಮ್ಮ ಕುರಿಗಳು ಇಲ್ಲೇ ಬಿಟ್ಟೇವಿ ಹೊಲದಾಗ. ನೋಡ್ರಿ, ಇಲ್ಲಿ ತೊಗರಿ ಹೊಲ್ದಾಗ ಬಂದೇವಿ ಮೈಲಕ. ಆ ಕಡೆ ಒಂದು ಐತ್ರಿ ತೊಗರಿ ಹೊಲ, ಅದಕ್ಕೆ ಕಟ್ ಮಾಡಿದ್ದ. ಹೋಗ್ಬೇಕು ಅಲ್ಲಿ ಇವಾಗ. ಹಂಗೆ ಮೈಸ್ಕೊಂತ ಈ ಹೊಲ್ದಾಗ ಮೇಯಾಕತ್ತಾವ್ರಿ ಇವಾಗ. ಇಲ್ಲಿಂದ ಈ ಕಡೆ ಬಿಡ್ಬೇಕ, ಈ ಕಡೆ ಹೊಡ್ಕೊಂಡು ಹೋಗ್ಬೇಕ್ರಿ. ಅಲ್ಲಿ ಬೇರೆದವರು ಬಂದವು ಇವತ್ತು ಕುರಿಗಳು, ಅವ್ರ ಜೋಡಿ ಕೊಲೆಬ್ರೇಟ್ ಮಾಡ್ಬೇಕು. ಮಾಡಿದ್ರೆ ಆ ಕಡೆ ಹೋಗ್ಬೇಕಾಗ್ತೈತ್ರಿ ಅವ್ರ ಜೋಡಿ. ಈ ಕಡೆ ದಾರಿಯಿಂದ ಹಿಡ್ದು ಆ ಕಡೆ ಹೋಗ್ಬೇಕಾಗ್ತೈತಿ. ಇಲ್ಲಿ ಕಬ್ಬಿನ ಹೊಲದ ಮಗ್ಲ ದಾರಿ ಐತ್ರಿ, ಹಿಂಗಾಯ್ಸ್ಕೆ ಅಲ್ಲಿ ಮುಂದೆ ಹೋಗ್ಬೇಕಾಗ್ತೈತಿ. ಅವರು ಆ ಗಿಡದ ಹತ್ರ ಇದಾರೆ. ಅಲ್ಲಿ ಗುಂಪು ಗಿಡ ಕಾಣ್ತೈತಿ ನೋಡ್ರಿ. ಹಾಂ, ಇಲ್ಲಿ ಅದಾರ ಅವರು. ಅಲ್ಲಿಗೆ ಹೋಗ್ಬೇಕು ನಾವು ಇವಾಗ. ಹಿಂಗೆ ಮೈಸ್ಕೋತ ಹೋಗ್ಬೇಕು ನೋಡ್ರಿ. ಆವಾಗಲೇ ಅಲ್ಲಿ ಕೆಳಗಿದ್ವಿ ಸ್ಪ್ರಿಂಕ್ಲರ್ ಹತ್ರ, ಕಬ್ಬಿನ ಹೊಲದ ಹತ್ರ. ಇವಾಗ ಮೇಲೆ ಬಳೆ ಬಂದಿದ್ದೀವಿ ನೋಡ್ರಿ. ಅಲ್ಲಿ ಅವ್ರು ಆಡದವು, ಅವ್ರ ಜೋಡಿ ಇವಾಗ ಕೊಲೆಬ್ರೇಟ್ ಮಾಡ್ತಾವಿ. ಮಾಡ್ಬೇಕಂತ ಮಾಡೇವಿ, ಮಾಡ್ತೀವಿ ಅಂತಲ್ಲ, ನೋಡಬೇಕು. ಅಲ್ಲಿ ಹೋಗಿ ಕೊಲೆಬ್ರೇಟ್ ಮಾಡಿದರೆ ಅವ್ರ ಜೊತೆ ಹೋಗ್ಬೇಕಾಗ್ತದೆ ಆ ಕಡೆ. ಇವಾಗ ಟೈಮ್ ಬೇರೆ 1 ಗಂಟೆ ಆಗಕ್ಕೆ ಬಂದೈತಿ. ನೀರಡ್ಸಾಗ್ಯಾವ್ರಿ ಎಲ್ಲ, ನೀರು ಬೇಕಾಗ್ಯದ ಅವಕ್ಕೆ. ಅದಕ್ಕೆ ಮನುಷ್ಯರ ಹತ್ರ ಬರಾಕತ್ತಾವ. ಹೋಗ್ಬೇಕು ಇವಾಗ ಹಿಂಗೆ ಹೋಗಿ ಅವಕ್ಕೆ ನೀರು ಅದು ಕುಡಿಸ್ಕೊಂಡು ಅಲ್ಲೇ ಬಿಡ್ತೀನಿ ರೀ. ಒಂದು ತಾಸು ರೆಸ್ಟ್ ಮಾಡ್ತಾವೆ, ಮನ್ಕೋತಾವು. ಆಮೇಲೆ ಮೇಯ್ಸಕ್ಕೆ ಮತ್ತೆ ಬಿಡ್ತೀನಿ ರೀ. ಇಲ್ಲಿ ನೋಡ್ರಿ, ನಮ್ದು ಇದು ಆಡ ತಪ್ಪಿಸ್ಕೊಂಡು ಅವ್ರ ಆಡನೆ ಹೋಗಿತ್ತು, ಈಗ ಬರಾಕತ್ತೈತಿ ಹೋದ್ರನ. ಅದು ನಮ್ಮ ನಾಯಿ ಈ ಕಡೆ ಬರಾಕತ್ತೈತ್ರಿ. ಅಲ್ಲಿ ಇದ್ರ ಮರಿಗಳು ಅಲ್ಲಿ ಒದ್ರಾಕತ್ತಾವ ನೋಡ್ರಿ ಅಲ್ಲಿ. ಹಾಂ, ಬಂದ ನೋಡ್ರಿ ಅಲ್ಲಿ. ಇದನ್ನ ಬಂತ, ಇವುಗಳು ಬಂದವ್ರಿ. ಇನ್ನೂ ಒಂದಿಷ್ಟು ಮರಿ ಉಳಿದಿದ್ದು, ಇನ್ನೊಂದು ಸ್ವಲ್ಪ ಮರಿ ಉಳಿದಿದ್ದು, ಅವು ಬಂದು ನೋಡ್ರಿ.
ಬಿಸಿಲು ಭಾಳ ಐತಿ ಇವಾಗ. ಟವರ್ ಕಂಬದ ಹತ್ರನೇ ಬಂದ್ಬಿಟ್ಟಿದ್ದೀನಿ ನೋಡ್ರಿ. ಇದು ಟವರ್ ಇಲ್ಲೇ ಹತ್ರನೇ ಸಮೀಪ ಅದಾವು. ವೈರಿನ ಕಂಬ ಎಷ್ಟು ದೊಡ್ಡದ ನೋಡ್ರಿ. ಟವರ ವೈರಿಂದು ನೋಡ್ರಿ, ತಂತಿಗಳು ಎಷ್ಟು ದಪ್ಪ ಅದಾವ ನೋಡ್ಬೋದು. ಇಲ್ಲಿ ಫುಲ್ ಮ್ಯಾಗ ಬಂದ್ಬಿಟ್ಟಿವಿ. ಇವಾಗ ಕೆಳಗೆ ಹೋಗ್ಬೇಕ್ರಿ. ಕೆಳಗೆ ಅಲ್ಲೈತಿ, ಆ ಕಡೆ ಹೋಗ್ಬೇಕು. ಮರಿಗಳೆಲ್ಲ ಭಾಳ ತೇಕಾಕತ್ತಾವ ನೋಡ್ರಿ. ಅಲ್ಲಿ ತೊಗೊಂಡು ಹೋಗ್ಬೇಕು ಇವಾಗ, ಹೊಡ್ಕೊಂಡು ಹೋಗ್ಬೇಕು ಕೆಳಗೆ. ಅಲ್ಲಿ ಹೊಡ್ಕೊಂಡು ಹೋಗಿ ನೀರ ಕುಡಿಸ್ತೀನಿ ರೀ. ಅಲ್ಲಿ ನೀರ ಪೈಪ್ ಇದು ಆಗಿದ್ದು ಹೋದ ಲಾಗ್ನಾಗ ನೋಡ್ರಿ, ಪೈಪ್ ಸ್ವಲ್ಪ ಇದು ಆಗಿತ್ತು, ಲೀಕೇಜ. ಇದನ್ನ ಇಲ್ಲಿ ಇತ್ತದ ನೋಡ್ರಿ. ತೇಕ್ಕೊಂತ ಹೊಡ್ಕೊಂಡು ಹೊಂಟೆ. ಎಲ್ಲ ಹಿಂದೆ ಬರಾಕತ್ತಾವ ನೋಡ್ರಿ. ಈಗ ಇವು ಬರಾಕತ್ತಾವ ನೋಡ್ರಿ ಹಿಂದೆ. ಮುಂದೆ ಮುಂದೆ ಬಡ ಬಡ ಹೋಗ್ಬಿಟ್ನಿ ಅಂದ್ರೆ ಅವು ಬರ್ತಾವ ಹಿಂದೆ. ಸೀದಾ ಹೋಗಿ ಅವಾಗಲೇ ತೋರ್ಸಿದ್ನಲ್ಲ ಅಲ್ಲಿ ಸ್ಪ್ರಿಂಕ್ಲರ, ಆ ಸ್ಪ್ರಿಂಕ್ಲರ್ ನೀರು ಕುಡ್ಸಾಕತ್ತಿದ್ನಲ್ಲ, ಆ ಸ್ಪ್ರಿಂಕ್ಲರ ದಾರಿ ಅಲ್ಲಿಂದ ಹೋಗ್ಬಿಟ್ರೆ ಅಲ್ಲಿ ಒಡ್ಡಿಗೆ ಅಲ್ಲಿ ನೀರು ಅದಾವ, ಅಲ್ಲೇ ಕುಡಿಸ್ಬೇಕು. ಭಾಳ ಶೇಕ್ ಆಗ್ಲಕತ್ತೈತಿ ಕ್ಯಾಮ್ರಾ ಹೋಗ್ತಾ ಹೋಗ್ತಾ ವಿಡಿಯೋ ಮಾಡಿದ್ರೆ. ಹಿಂದೆ ಬರಾಕತ್ತಾವ ನೋಡ್ರಿ. ನಾನು ಸ್ವಲ್ಪ ಮುಂದೆ ಹೊಂಟೀನಿ, ಯಾಕಂದ್ರೆ ಸೌಂಡ್ ಜಾಸ್ತಿ ಕೇಳ್ತದೆ ಇದ್ರಾಗ. ಗೆಜ್ಜೆ ಸೌಂಡು, ಗಂಟೆ ಸೌಂಡ್ ಜಾಸ್ತಿ. ಹೊರಗಡೆ ಇದ್ರೆ ಅಷ್ಟು ಕೇಳಂಗಿಲ್ಲ ರೀ, ಬಟ್ ಇದ್ರಾಗ ಮೊಬೈಲ್ನಾಗ ಮಾತ್ರ ಸಿಕ್ಕಾಪಟ್ಟೆ ಕೇಳ್ತೈತಿ. ಅದ್ರ ಸಂಬಂಧ ನಾ ಸ್ವಲ್ಪ ಅವಕ್ಕರ್ ಬಿಟ್ಟು ದೂರ ಹೊಂಟೀನಿ. ಅವು ಬರ್ತಾವೆ ಓಡಿ ಓಡಿ ನೋಡ್ರಿ. ಅವು ಬರಾಕತ್ತಾವ. ನಮ್ಕಿಂತ ಮುಂದೆ ನಮ್ಮದು ನಾಯಿ ಹೋಗ್ತೈತೆ. ಅಲ್ಲಿ ಕೊಲೆಬ್ರೇಟ್ ಮಾಡೋಕೆ ಆಗಲಿಲ್ಲ, ಅಲ್ಲಿ ಹೋಗೋದು ಆಗಂಗಿಲ್ಲ ನಮ್ಗೆ ಅವ್ರ ಜೊತೆ. ನಾವು ಈ ಕಡೆ ಮರಿಗಳು ತಂದೀವಲ್ಲ, ಅದ್ರ ಸಂಬಂಧ ಈ ಕಡೆ ಹೋಗ್ಬೇಕಾಗ್ತೈತ್ರಿ. ಈ ಕಡೆ ಹೋಗಿ ನೀರು ಕುಡಿಸ್ಕೊಂಡು ಇಲ್ಲಿ ಬಂತು ನೋಡ್ರಿ ಕಬ್ಬಿನ ಹೊಲ. ಸ್ಪ್ರಿಂಕ್ಲರ್ ಹಚ್ಚಾರ ನೋಡ್ರಿ, ಅವಾಗಲೇ ತೋರಿಸಿದ್ನಲ್ಲ. ಇಲ್ಲೇ ಹಾಯ್ಸಿ ಇವಾಗ ಹೋಗ್ತೀವಿ. ಇಲ್ಲೇ ಐತಿ ದಾರಿ. ಹಿಂಗೆ ಹಾಯ್ಸಿ ಒಡ್ಡ ಏರ್ದೆ ಇಳ್ದೆ. ಇವಾಗ ಸ್ಪ್ರಿಂಕ್ಲರ್ ತಣ್ಣಗೆ ಬರಾಕತ್ತೈತ್ರಿ ಗಾಳಿ ಎಲ್ಲ, ತಂಪು ವಾತಾವರಣ ಈ ಕಡೆ ಎಲ್ಲ. ನೋಡ್ಬೋದು ಇಲ್ಲಿ ಸ್ಪ್ರಿಂಕ್ಲರ್ಗಳೆಲ್ಲ ಹೆಂಗೆ ಹೊಡ್ಯಾಕತ್ತಾವ ಅಂತ ಹೇಳಿ. ಸ್ಪ್ರಿಂಕ್ಲರ್ ದಂಡಿಗೆ ಹಾಯ್ದು ನಾವು ಹೊಂಟೀವಿ. ಅಲ್ಲಿ ಐತಿ ನೋಡ್ರಿ ಬೋರ, ಮುಂದೆ ಕಾಣ್ತಿರ್ಬೋದು, ತೋರಿಸ್ತೀನಿ ತಡ್ರಿ. ಹಾಂ, ಈ ಬೋರ್ ನೋಡ್ರಿ, ಇಲ್ಲಿ ಕಾಣಿಸ್ತೈತಿ ನೋಡ್ರಿ. ಇದ ಬೋರ್ ಸ್ಟಾರ್ಟ್ ಮಾಡಿದಾರ, ಸ್ಟಾರ್ಟ್ ಮಾಡಿ ಹೋಗ್ಯಾರ ಅವರು. ಆಟೋಮೆಟಿಕ್ ಅದು ತಾನ ಸ್ಪ್ರಿಂಕ್ಲರ್ ಹೊಡ್ಯಾಕತ್ತೈತಿ. ಇಲ್ಲೈತೆ ನೋಡ್ರಿ ಬೋರ, ಹತ್ರನೇ ಬಂದೀನಿ.
ಐತೆ ನೋಡ್ರಿ ಇದೇ ಬೋರ. ಇದೇ ಬೋರ್ವೆಲ್ಲಿಂದ ಹಚ್ಚಿಬಿಟ್ಟು ಪೈಪ್ ಬಿಟ್ಟಾರ ನೋಡ್ರಿ ಆ ಕಡೆ. ಇಲ್ಲಿ ನೋಡ್ರಿ, ಇದು ಬಾದಾಮಿ ಗಿಡ ಶೆಡ್ಡ. ಇದ ಲೈನಿಗೆ ಸ್ಟ್ರೈಟ್ ಹೋಗಿದ್ರೆ ಅಲ್ಲಿ ಮೂಲ್ಯಾಗ ಒಂದು ಜಾಲಿ ಗಿಡ ಕಾಣ್ತೈತೆ ನೋಡ್ರಿ. ಅಲ್ಲಿ ನೀರು ಕುಡಿಸ್ಬೇಕು ಇವಾಗ. ಈ ಕಡೆ ಇನ್ನೂ ಹಚ್ಚಿಲ್ಲ ಕಬ್ಬಿಗೆ ಸ್ಪ್ರಿಂಕ್ಲರ, ಆಮೇಲೆ ಹಚ್ತಾರ ಅದು ಆದ್ಗಳೇನೆ. ಈ ಕಡೆ ಅದಾದ್ಮೇಲೆ ಇಲ್ಲಿ ಹಚ್ತಾರೆ. ಇದು ನೋಡ್ರಿ, ನಮ್ಮ ಮರಿ ಎಷ್ಟು ತೇಕಾಕತೈತಿ. ಒಂದು ಸೌಂಡ್ ನೀರು ಹುಡ್ಕ್ಯಾಡಕತ್ತೈತಿ. ಹೋಗ್ಬೇಕು ಈಗ ತಗೊಂಡು. ಇದ್ರ ಸಂಬಂಧ ಇವುಗಳ ಸಂಬಂಧ ಸ್ಪೀಡಾಗಿ ಹೋಗ್ತಾ ಇದೀನಿ ನಾನು. ಫೈನಲಿ ಹೊಡ್ಕೊಂಡ್ ಬಂದ್ಬಿಟ್ಟೇವ್ರಿ. ಎಲ್ಲ ನಿಂತಾವ ನೋಡ್ರಿ ಹೆಂಗೆ ತೇಕೋತ. ಹೋಗಿ ನೀರು ಕುಡಿತೈತಿ ನೋಡ್ರಿ. ನಮ್ಮ ನಾಯಿನ ಫಸ್ಟ್ ಹೋಗಿ ಕುಡಿತೈತಿ. ಹೋಯ್ತು ನೋಡ್ರಿ ಮುಂದೆ. ಆಮೇಲೆ ಇವೆಲ್ಲ ಆಡುಗಳು ಹೋಗಿ ನೀರು ಕುಡಿತಾವೆ. ನೀರು ಕುಡಿಸ್ಕೊಂಡು ಹಂಗೆ ಆ ಕಡೆ ಮನೆ ಕಡೆ ಹೋಗ್ಬೇಕು. ಅಲ್ಲಿ ನೋಡ್ಬೋದು, ಕಂಟಿ ಒಳಗೆ ಸ್ಪ್ರಿಂಕ್ಲರ್ ಹೊಡೆದಂಗೆ ಹೊಡ್ಯಾಕತ್ತೈತ್ರಿ ಅದು. ಸ್ಪ್ರಿಂಕ್ಲರ್ ಥರನೇ ನೀರು ಬೀಳಾಕತ್ತಾವ ಅಲ್ಲಿನೂ ಸ್ವಲ್ಪ. ಅವು ಲೀಕ್ ಆಗಿದ್ದ ನೀರ ಇಲ್ಲಿ ನಿಂತಾವು. ಅವ ಇವು ಕುಡಿಲಾಕತ್ತಾವ ನೋಡ್ರಿ ಇಲ್ಲಿ. ನಮ್ಮ ನಾಯಿ ಅಲ್ಲಿ ಕುಡಿಯಾಕತ್ತೈತ್ರಿ, ಅಲ್ಲಿ ಹೋಗಿ ಕುಡಿತೈತಿ ಅದು. ಇವೆಲ್ಲ ಇಲ್ಲೇ ಕುಡಿತಾವ ಒಂದೇ ತಾವಲಿ. ಇವು ಮರಿಗಳು ಇಲ್ಲೇ ತೆಕ್ಕೋತ ನಿಂತಾವ್ರಿ. ಬರ್ತಾವ ನೋಡ್ರಿ, ಅವು ಬಂದು ಕುಡಿತಾವ ನೀರುಗಳು.